ದುಬಾರಿ ವೆಚ್ಚದ ಕಾಯಿಲೆಗಳಲ್ಲಿ ಒಂದಾದ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವ ಬಡ ರೋಗಿಗಳಿಗೆ ನೆರವಾಗಲು ಮದ್ದೂರಿನ ಗುರುಶಾಂತಪ್ಪ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಲಾಗಿದೆ. ಈ ಆಸ್ಪತ್ರೆಯಲ್ಲಿ ಪ್ರತಿದಿನ ಹತ್ತಾರು ರೋಗಿಗಳು ಡಯಾಲಿಸಿಸ್ ಚಿಕಿತ್ಸೆಗೆ ಒಳಗಾಗುತ್ತಿದ್ದು, ಇದರಿಂದ ರೋಗಿಗಳಿಗೆ ಆರ್ಥಿಕವಾಗಿ ಸಹಕಾರಿಯಾಗುತ್ತಿದೆ.
ನಮ್ಮಲ್ಲಿ
ಉಚಿತ ಡಯಾಲಿಸಿಸ್ ಕುರಿತ ಮಾಹಿತಿ ನೀಡಿದ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾ ಬಾಲಕೃಷ್ಣ, ಈ ಆಸ್ಪತ್ರೆಯಲ್ಲಿ ಕಿಡ್ನಿ ಸಮಸ್ಯೆ ಇರುವ ಮೂವತ್ತೈದು ಮಂದಿಗೆ ಪ್ರಸ್ತುತ ಚಿಕಿತ್ಸೆ ನೀಡಲಾಗುತ್ತಿದೆ. ಸರ್ಕಾರದಿಂದ ಪ್ರತಿ ರೋಗಿಗೆ ಒಂದು ಸಾವಿರದ ಐನೂರು ರೂಪಾಯಿಗಳನ್ನು ಪಾವತಿಸಲಾಗುತ್ತಿದೆ ಎಂದು ತಿಳಿಸಿದರು.
ಒಂದು ಪೇಷಂಟ್ಗೆ ಸರ್ಕಾರದಿಂದ ಒಂದು ಸಾವಿರದ ಐನೂರು ರೂಪಾಯಿ ಕೊಡ್ತಾರೆ. ಒಂದು ತಿಂಗಳಿಗೆ ನಮ್ಮ ಹಾಸ್ಪಿಟ್ಲಿಂದ ನಾಲ್ಕೂವರೆ ಲಕ್ಷ ಬಿಲ್ ಆಗ್ತಾಯಿದೆ. ನೆಫ್ರೋ ಪ್ಲಸ್ ಅಂತ ಏನು ಹಳೇದು ಬಿ ಆರ್ ಎಸ್ ಇತ್ತು, ಅವ್ರು ಬಿಟ್ಟು ನೆಫ್ರೋ ಪ್ಲಸ್ ಕೊಟ್ಟ ಮೇಲೆ ವ್ಯವಸ್ಥೆನೂ ಚೆನ್ನಾಗಿದೆ, ಚೆನ್ನಾಗಿ ಆಗ್ತಾಯಿದೆ, ಪೇಷಂಟ್ಗೂ ಒಳ್ಳೆಯ ಅನುಕೂಲ ಆಗ್ತಾಯಿದೆ.
ಚಿಕಿತ್ಸೆ ಪಡೆದ ಫಲಾನುಭವಿ ಗಣೇಶ್, ಕಿಡ್ನಿ ಸಮಸ್ಯೆ ಕಾಣಿಸಿಕೊಂಡಿದ್ದರಿಂದ ತೀವ್ರ ತೊಂದರೆ ಅನುಭವಿಸುವಂತಾಗಿತ್ತು. ಇದೀಗ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಚಿತ ಡಯಾಲಿಸಿಸ್ ಮಾಡಿಸಿಕೊಳ್ಳುತ್ತಿರುವುದರಿಂದ ತಮ್ಮ ಆರೋಗ್ಯ ಸುಧಾರಿಸಿದೆ ಎಂದರು.
ಇಲ್ಲಿ ಬೇರೆ ಕಡೆ ಹೋಗಿದ್ರೆ ಒಂದು ಲಕ್ಷನೂ ಎಟಕ್ತಿರಲಿಲ್ಲ ಇಷ್ಟೊತ್ತು ನಮಗೆ. ಅನುಕೂಲ ಚೆನ್ನಾಗಿದೆ, ಚೆನ್ನಾಗೂ ನೋಡ್ಕೋತಾರೆ ಸಿಸ್ಟ್ರುಗಳು. ನಮಗೇನು ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿದ್ದೀವಿ ಇಲ್ಲಿ ಬಂದಮೇಲೆ.
ಫಲಾನುಭವಿ ಪದ್ಮನಾಭ, ಕಿಡ್ನಿ ಸಮಸ್ಯೆಯಿಂದ ಖಾಸಗಿ ಆಸ್ಪತ್ರೆಗಳಲ್ಲಿ ಐದು ಲಕ್ಷ ರೂಪಾಯಿಗಳವರೆಗೂ ವೆಚ್ಚ ಮಾಡಿದ್ದೇನೆ. ಪ್ರಸ್ತುತ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ವರ್ಷದಿಂದ ತಿಂಗಳಿಗೆ ಎಂಟು ಬಾರಿ ಉಚಿತವಾಗಿ ಡಯಾಲಿಸಿಸ್ ಮಾಡಿಸಿಕೊಳ್ಳುತ್ತಿದ್ದೇನೆ ಎಂದು ತಿಳಿಸಿದರು.
ಮುಂಚೆ ಮೈಸೂರು ಬಾನಾಮಿಲಿ ತೋರಿಸ್ತಾ ಇದ್ದೆ, ಒಂದು ನಾಲ್ಕು ಲಕ್ಷ ಆಗೈತಲ್ಲಿ. ಇಲ್ಲಿ ಫ್ರೀ ಇದೆ, ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ಇಲ್ಲಿ. ವಾರಕ್ಕೆ ಎರಡು ಸರ್ತಿ ಮಾಡಿಸ್ತೀವಿ.
ಫಲಾನುಭವಿ ಶಿವಶಂಕರ್, ಯಕೃತ್ ಸಮಸ್ಯೆ ಎದುರಾದಾಗ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿದ್ದೇನೆ. ಇದೀಗ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಚಿತವಾಗಿ ಡಯಾಲಿಸಿಸ್ ಮಾಡಿಸಿಕೊಳ್ಳುತ್ತಿರುವುದರಿಂದ ತಮ್ಮ ಖರ್ಚು ಕಡಿಮೆಯಾಗಿದೆ.
ತಗೊಳ್ಳೋದಿಲ್ಲ ಇವರು. ಮಾ ಎಲ್ಲ ಫ್ರೀ ಫ್ರೀ
ಅದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದರು.
ಆರು ತಿಂಗಳಿಂದ ನನ್ನ ಸಮಸ್ಯೆ ಇದೆ ಮೇಡಮ್. ಬೇರೆ ಕಡೆ ಮಾಡ್ತಾಯಿದ್ದೆ ಮೇಡಮ್, ಅಲ್ಲಿ ಸ್ವಲ್ಪ ಅಮೌಂಟು ಅದು ಮಾಡ್ತಾಯಿದ್ದೆ. ಅದು ಅದಕ್ಕೋಸ್ಕರ ಇಲ್ಲಿ ಫ್ರೀ ಅಂತ ಫ್ರೀಯಾಗಿ ಇದು ಮಾಡಿದ್ರಲ್ಲ, ಅದಕ್ಕೋಸ್ಕರ ಇಲ್ಲೇ ಬರ್ತಾಯಿದ್ದೀನಿ ಮೇಡಮ್. ಅಲ್ಲಿ ಒಂಬೈನೂರ ಐವತ್ತು ರೂಪಾಯಿ ಮೇಡಮ್ ಒಂದು ಇದಕ್ಕೆ. ಇಲ್ಲಿ ಏನಿಲ್ಲ ಮೇಡಮ್. ಟೋಟಲ್ ಒಂದು ನಾಲ್ಕೈದು ಲಕ್ಷ ಆಗಿದೆ ಮೇಡಮ್ ನಮ್ಮದು. ಇದು ಅವಾಗ ಸ್ಟಾರ್ಟಿಂಗಿಂದ ಅಲ್ಲೊಂದು ಆರು ತಿಂಗಳು ಮಾಡಿಸಿದ್ದೆ ಹೊರಗಡೆ, ಇಲ್ಲಿ ಫ್ರೀಯಾಗೆ.